ನಮಸ್ಕಾರ ವೀಕ್ಷಕರೇ. ರಾಮ ಮಂದಿರ ಉದ್ಘಾಟನೆ ಬಳಿಕ ಹಲವರಲ್ಲಿ ಒಂದಷ್ಟು ಪ್ರಶ್ನೆ ಶುರುವಾಗಿದೆ. ಅದೇನಂದ್ರೆ, ರಾಮನ ಜನ್ಮಸ್ಥಳ ಮರಳಿ ಸಿಕ್ಕಿದಂತಾಯ್ತು, ಇನ್ನು ಕೃಷ್ಣನ ಜನ್ಮಸ್ಥಾನ ಹಾಗೂ ಕಾಶಿಯ ಗ್ಯಾನವಾಪಿ ದೇವಾಲಯಗಳ ಕಥೆ ಏನು ಅಂತ. ಅದು ಕೂಡ ಸದ್ಯದಲ್ಲೇ ಹಿಂದೂ ಸಮುದಾಯಗಳಿಗೆ ಸಿಗಲಿದೆ ಅನ್ನೋ ಹಿಂಟ್ ಸಿಗ್ತಾ ಇದೆ. ಅಂದಹಾಗೆ ಈ ಮಾಹಿತಿಯನ್ನ ಬಿಚ್ಚಿಟ್ಟಿರೋದು ಬೇರೆ ಯಾರೂ ಅಲ್ಲ, ಬದಲಿಗೆ ಅಯೋಧ್ಯೆ ಜಾಗದಲ್ಲಿ ಮುಂಚೆ ದೇಗುಲ ಇತ್ತು ಅನ್ನೋದಕ್ಕೆ ಪುರಾವೆ ಹಾಗೂ ಸಾಕ್ಷಿಗಳನ್ನ ಹುಡುಕಿ ನ್ಯಾಯಾಲಯಕ್ಕೆ ಒದಗಿಸಿದ್ರಲ್ಲ kkmohammad ಅವರೇ ಹೇಳ್ತಾ ಇರೋದು. ಹೌದು, ಸದ್ಯ ವಿವಾದ ಎನಿಸಿಕೊಂಡಿರೋ ಆ ಜಾಗಗಳಲ್ಲಿ ಮುಂಚೆ ಏನಿತ್ತು ಅನ್ನೋದಕ್ಕೆ ಬಲವಾದ ಸಾಕ್ಷಿಗಳು, ಪುರಾವೆಗಳು ದೊರೆತಿವೆ. ಅದನ್ನ ನೋಡಿದ್ರೆ ಎಂತವರು ಕೂಡ ಅಲ್ಲಿ ಮುಂಚೆ ದೇವಸ್ಥಾನ ಇತ್ತು ಅನ್ನೋದನ್ನ ಒಪ್ಪಿಕೊಳ್ಳಲೇಬೇಕು ಅಂತಿದ್ದಾರೆ kkmohammad. ಹಾಗಿದ್ರೆ ಶೋಧ ಕಾರ್ಯದ ವೇಳೆ ಅಲ್ಲಿ ದೇವಸ್ಥಾನ ಇತ್ತು ಅನ್ನೋದಕ್ಕೆ ಈವರೆಗೆ ಸಿಕ್ಕಿರೋ ಸಾಕ್ಷ್ಯಗಳೇನು, kkmohammad ಅವರು ಹೇಳಿದ್ದೇನು, ಅಯೋಧ್ಯೆ ಜಾಗ ಮೂಲ ಧರ್ಮೀಯರಿಗೆ ಸಿಗುವಲ್ಲಿ kkmohammad ಅವರ ಪಾತ್ರ ಏನಿತ್ತು, ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಅಯೋಧ್ಯೆಯಲ್ಲಿ ಮುಂಚೆ ರಾಮ ಮಂದಿರ ಇತ್ತು ಅನ್ನೋದನ್ನ ಸಾಬೀತು ಮಾಡಿದ್ದೆ ಭಾರತೀಯ ಪುರಾತತ್ವ ಇಲಾಖೆಯ ಮಾಜಿ ನಿರ್ದೇಶಕರಾಗಿದ್ದ kkmohammad. ಈಗ ಅವರೇ ಹೇಳೋ ಪ್ರಕಾರ ಗ್ಯಾನವಾಪಿ ಹಾಗೂ ಮಥುರಾ ಎರಡೂ ಹಿಂದೂಗಳಿಗೆ ಸೇರಬೇಕಾಗಿದ್ದು ಅನ್ನೋದು. ಅಯೋಧ್ಯ ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯವನ್ನ ತಿಳಿಸುವಾಗ ಈ ಮಹತ್ವದ ಮಾತನ್ನ ಹೇಳಿದ್ದಾರೆ kkmohammad. Gyanvapi ದೇಗುಲದ ಜಾಗದಲ್ಲಿರೋ ಮಸೀದಿ ಹಾಗೂ ಮಥುರಾ ಕೃಷ್ಣ ಜನ್ಮಭೂಮಿಯಲ್ಲಿರೋ ಶಾಹಿ ಈದ್ಗಾ ಎರಡೂ ಜಾಗಗಳಲ್ಲಿ ನಮ್ಮ ತಂಡ ಕೆಲಸ ಮಾಡಿದೆ. ಇದೆರಡೂ ಜಾಗದಲ್ಲಿ ಹಿಂದೂ ದೇಗುಲ ಇತ್ತು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳು ಸಿಕ್ಕಿವೆ. ನ್ಯಾಯವಾಗಿ ಇದೆರಡೂ ಜಾಗಗಳು ಹಿಂದೂಗಳಿಗೆ ಸೇರಬೇಕಾಗಿದ್ದು ಅದನ್ನ ಹಸ್ತಾಂತರಿಸಬೇಕಾಗಿರೋದು ಕರ್ತವ್ಯವಾಗುತ್ತೆ ಅಂತ ಹೇಳ್ತಾರೆ. ಅಲ್ಲದೆ ಹಾಗೆ ಹೇಳೋದಕ್ಕೂ ಕಾರಣವನ್ನ ತಿಳಿಸ್ತಾರೆ. ಸದ್ಯ ಅಲ್ಲಿ ಕಟ್ಟಲಾಗಿರೋ ಪ್ರಾರ್ಥನಾಲಯವನ್ನ ಬೇಕಿದ್ರೆ ಶಿಫ್ಟ್ ಮಾಡಬಹುದು, ಆದ್ರೆ ಹಿಂದೂ ದೇಗುಲಗಳನ್ನ ಶಿಫ್ಟ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಮೊದಲೇ ಅಲ್ಲಿ ದೇಗುಲ ಇತ್ತು ಅನ್ನೋದು ಒಂದು ಕಡೆ ಆದ್ರೆ ಶ್ರೀಕೃಷ್ಣನ ಜನ್ಮಸ್ಥಳವೇ ಮಥುರಾ ಆಗಿರೋದ್ರಿಂದ ಬೇರೆ ಸ್ಥಳದಲ್ಲಿ ದೇಗುಲ ಕಟ್ಟೋದಕ್ಕೆ ಸಾಧ್ಯವಿಲ್ಲ ಅಂತಾರೆ kkmohammad. ಅಲ್ಲದೆ ಆ ಎರಡೂ ಸ್ಥಳಗಳನ್ನ ಸ್ವ ಇಚ್ಛೆಯಿಂದ ಹಿಂದಿರುಗಿಸಿದ್ದೆ ಹೌದಾದ್ರೆ ಭಾರತದಲ್ಲಿ ಎಲ್ಲಾ ಸಮುದಾಯಗಳ ನಡುವಿನ ಬಾಂಧವ್ಯ ಹಿಂದೆಂದಿಗಿಂತಲೂ ಗಟ್ಟಿಯಾಗುತ್ತೆ. ಅಲ್ಲದೆ ಈ ವಿಚಾರದಲ್ಲಿ ನ್ಯಾಯಯುತವಾಗಿ ನಡೆದುಕೊಂಡಾಗಲೇ ಭಾರತ ಜಾತ್ಯತೀತ ರಾಷ್ಟ್ರ ಅನ್ನೋದಕ್ಕೆ ನಿಜವಾದ ಅರ್ಥ ಸಿಕ್ಕಂತಾಗುತ್ತೆ ಅಂತಾರೆ kkmohammad. ಅಲ್ಲದೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ದಿನದಂದು ಆಹ್ವಾನ ಇದ್ರೂ ಕಾರಣಾಂತರಗಳಿಂದ ಹೋಗೋದಕ್ಕೆ ಸಾಧ್ಯವಾಗ್ತಿಲ್ಲ. ಮಾರ್ಚ್ ವೇಳೆ ಅಯೋಧ್ಯೆಗೆ ತೆರಳಿ ರಾಮ ಮಂದಿರದಲ್ಲಿ ವಿಶೇಷ ಪೂಜೆ ಮಾಡಿಸ್ತೀನಿ ಅಂದ್ರು kkmohammad. ಅಂದಹಾಗೆ ಈಗ ಮೂಲ ವಿಷಯಕ್ಕೆ ಬರೋದಾದ್ರೆ, ಮಥುರಾ ಹಾಗೂ ಗ್ಯಾನವಾಪಿದಲ್ಲಿ ದೇಗುಲ ಇತ್ತು ಅನ್ನೋದಕ್ಕೆ ಈವರೆಗೆ ಸಿಕ್ಕಿರೋ ಪುರಾವೆಗಳು ಏನೇನು ಅನ್ನೋದು. ಅದಕ್ಕೂ ಮೊದಲು ಮಥುರಾ ಜನ್ಮಭೂಮಿ ಕೇಸ್ ಹಿನ್ನೆಲೆ ಏನು ಅನ್ನೋದನ್ನ ಹೇಳ್ತೀನಿ.
ಕೃಷ್ಣನ ಜನ್ಮಸ್ಥಾನ ಎನಿಸಿಕೊಂಡಿರೋ ಹಾಗೂ ಈಗ ಶಹಿ ಈದ್ಗಾ ಮಸೀದಿ ತಲೆ ಎತ್ತಿರೋ ಸ್ಥಳದಲ್ಲಿ ಮೊದಲು ದೇವಾಲಯ ಇತ್ತು ಅನ್ನೋದು ಅಸಲಿ ವಿಚಾರ. ಕೇಶವ ದೇವ ದೇಗುಲವನ್ನ ನಾಶಪಡಿಸಿ ಅದೇ ಜಾಗದಲ್ಲಿ ಶತಮಾನಗಳಷ್ಟು ಹಳೆಯದಾದ ಮಸೀದಿಯನ್ನ ನಿರ್ಮಿಸಲಾಗಿದೆ. ಮೊಘಲ್ ದೊರೆ ಔರಂಗಜೇಬನ ಆದೇಶದಂತೆ ಕೃಷ್ಣನ ದೇವಸ್ಥಾನವನ್ನ ಒಡೆಯಲಾಗಿತ್ತು ಅಂತ ಹಿಂದೂ ಸಂಘಟನೆಗಳು ಆರೋಪಿಸ್ತಾ ಬಂದಿವೆ. ಅಲ್ಲದೆ 13.37 ಎಕರೆ ಜಮೀನಿನ ಪೂರ್ಣ ಮಾಲೀಕತ್ವ ಹಿಂದೂಗಳಿಗೆ ಸೇರಿದ್ದು ಅಂತ ಮಥುರಾ ನ್ಯಾಯಾಲಯದಲ್ಲಿ ಹಿಂದೂ ಸಂಘಟನೆಗಳು ವಾದಿಸಿದ್ವು. ಆದ್ರೆ ಪೂಜಾ ಸ್ಥಳಗಳ ಕಾಯ್ದೆ 1991 ಮುಂದಿಟ್ಟುಕೊಂಡು ಮುಸ್ಲಿಂ ಅರ್ಜಿದಾರರು ಈ ಅರ್ಜಿಯನ್ನ ತಿರಸ್ಕರಿಸುವಂತೆ ಮನವಿ ಮಾಡ್ತಾರೆ. 1968ರಲ್ಲಿ ಶ್ರೀಕೃಷ್ಣ ಜನ್ಮಸ್ಥಾನ ಸೇವಾ ಸಂಸ್ಥಾನ ಮತ್ತು ಶಾಹಿ ಮಸೀದಿ ಈದ್ಗಾ ಟ್ರಸ್ಟ್ ನಡುವೆ ಒಪ್ಪಂದವೊಂದಕ್ಕೆ ಸಹಿ ಹಾಕಲಾಗುತ್ತೆ. ಅದರ ಅನ್ವಯ 10.9 ಎಕರೆ ಜಮೀನನ್ನ ಕೃಷ್ಣ ಜನ್ಮಭೂಮಿಗೆ ಮತ್ತು ಉಳಿದ 2.5 ಎಕರೆ ಜಮೀನನ್ನ ಮಸೀದಿಗೆ ಹಂಚಿಕೆ ಮಾಡಲಾಗುತ್ತೆ. ಆದ್ರೆ ಮುಸ್ಲಿಂ ಟ್ರಸ್ಟ್ಗೆ ಜಮೀನು ನೀಡಿರುವುದು ಸರಿಯಲ್ಲ, ಈ ಭೂಮಿ ಕೂಡ ಸಂಪೂರ್ಣವಾಗಿ ದೇವಸ್ಥಾನಕ್ಕೆ ಸೇರ್ಬೇಕು ಅಂತ ವಿಷ್ಣುಗುಪ್ತ ಎನ್ನುವವರು ವಾದ ಮಂಡಿಸ್ತಾರೆ. ಇನ್ನು ಇಷ್ಟೆಲ್ಲ ಕಾನ್ಫಿಡೆಂಟ್ ಆಗಿ ಮುಂಚೆ ಅಲ್ಲಿ ದೇಗುಲ ಇತ್ತು ಅನ್ನೋದಕ್ಕೆ ಬಲವಾದ ಸಾಕ್ಷಿಗಳು ಕೂಡ ದೊರೆತಿದ್ವು. ಅದೇನಂದ್ರೆ ಮಸೀದಿಯ ಕೆಲವು ಗೋಡೆಗಳ ಮೇಲೆ ಕಮಲದ ಕೆತ್ತನೆಗಳಿವೆ, ಜೊತೆಗೆ ಶೇಷನಾಗವನ್ನ ಹೋಲುವ ಆಕೃತಿಗಳಿವೆ. ಇವು ದೇವಸ್ಥಾನದ ಮೇಲೆ ಮಸೀದಿಯನ್ನ ನಿರ್ಮಿಸಿರೋದಕ್ಕೆ ಪುರಾವೆಗಳು ಅಂತ ಹೇಳಲಾಗುತ್ತೆ. ಅಲ್ಲದೆ ಧಾರ್ಮಿಕ ಕ್ರಿಯೆಗಳಿಗಾಗಿ ಇರುವ ಮಂಟಪದ ಮೇಲೆ ಈದ್ಗಾವನ್ನ ನಿರ್ಮಿಸಲಾಗಿದೆ. ಆದ್ರೆ ಶ್ರೀಕೃಷ್ಣನ ಜನ್ಮಸ್ಥಳ ಎಂದು ನಂಬಲಾಗಿರುವ ಮೊದಲು ಇದ್ದ ಗರ್ಭಗುಡಿ ಹಾಗೆ ಇದ್ದು ಇಂದು ಕೂಡ ಅಲ್ಲಿ ಪೂಜೆ ಸಲ್ಲಿಸಲಾಗ್ತಾ ಇದೆ. ಈ ಗರ್ಭಗುಡಿ ಈದ್ಗಾದ ಗೋಡೆಗೆ ಒತ್ತಿಕೊಂಡಿದೆ. ಸದ್ಯ ಅಲಹಾಬಾದ್ ಕೋರ್ಟ್ ಆ ಜಾಗದಲ್ಲಿ ಸಮೀಕ್ಷೆಗೆ ಅವಕಾಶ ನೀಡಿದ್ದು, ಅಲ್ಲಿ ಮೆಗಾ ಸರ್ವೆ ನಡೆದರೆ ಇನ್ನಷ್ಟು ಪುರಾವೆಗಳು ಸಿಗೋ ಸಾಧ್ಯತೆಗಳಿವೆ. ಇನ್ನು ಗ್ಯಾನವಾಪಿ ವಿಚಾರಕ್ಕೆ ಬಂದ್ರೆ ಅಲ್ಲಿ ದೇಗುಲ ಇತ್ತು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳು ಸಿಕ್ಕಿದ್ವು. ಜ್ಞಾನವಾಪಿ ದೇಗುಲದ ಹಿನ್ನೆಲೆ ನೋಡ್ತಾ ಹೋದ್ರೆ ಗ್ಯಾನವಾಪಿ ದೇಗುಲ ಕಾಶಿ ವಿಶ್ವನಾಥನ ದೇಗುಲಕ್ಕೆ ಅಂಟಿಕೊಂಡೇ ಇತ್ತು ಅನ್ನೋದು ಗೊತ್ತಾಗುತ್ತೆ. ಆ ಸ್ಥಳವನ್ನ ವಶಪಡಿಸಿಕೊಂಡಿದ್ದ ಔರಂಗಜೇಬ್ ಇಸ್ಲಾಮಿಕ್ ಬೋಧನೆಗಳನ್ನ ನಡೆಸ್ತಾ ಇದ್ದಂತೆ. ಆದ್ರೆ ಹಿಂದೂಗಳು ಆ ಸ್ಥಳಕ್ಕೆ ಬಂದು ಹೋಗ್ತಾ ಇದ್ದಿದ್ರಿಂದ ಕೋಪಗೊಳ್ಳುವ ಔರಂಗಜೇಬ್ ಗ್ಯಾನವಾಪಿ ದೇಗುಲವನ್ನ ಕೆಡವೋದಕ್ಕೆ ಆದೇಶ ನೀಡ್ತಾನೆ. ಅರ್ಧ ಕೆಡವಿದ ದೇವಾಲಯದ ಮೇಲೆ ಮಸೀದಿ ನಿರ್ಮಿಸಿದ ಬಳಿಕ ಅಲ್ಲಿ ದೇಗುಲ ಇದೆ ಅನ್ನೋದು ಪೀಳಿಗೆಗಳಿಂದ ಪೀಳಿಗೆಗೆ ಗೊತ್ತಾಗ್ತಾ ಹೋಗುತ್ತೆ. 1991ರ ಏಪ್ರಿಲ್ನಲ್ಲಿ ಹಿಂದೂ ಸಮುದಾಯ ಮಸೀದಿಯಲ್ಲಿ ಪೂಜೆಗೆ ಅವಕಾಶ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡುತ್ತೆ. 1998ರ ಸೆಪ್ಟೆಂಬರ್ನಲ್ಲಿ ಅರ್ಜಿ ವಿಚಾರಣೆಗೆ ವಾರಣಾಸಿ ಕೋರ್ಟ್ ಅಂಗೀಕರಿಸಿದ್ರೂ ಅಲಹಾಬಾದ್ ಹೈಕೋರ್ಟ್ನಿಂದ ವಿಚಾರಣೆಗೆ ತಡೆ ಬೀಳುತ್ತೆ. 2019ರ ಡಿಸೆಂಬರ್ನಲ್ಲಿ ಮಸೀದಿಯಲ್ಲಿ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯಿಂದ ಸಮೀಕ್ಷೆಗೆ ಕೋರಿ ವಾರಣಾಸಿ ಕೋರ್ಟ್ನಲ್ಲಿ ಮತ್ತೊಂದು ಅರ್ಜಿ ಸಲ್ಲಿಕೆಯಾಗುತ್ತೆ.
2020ರ ಫೆಬ್ರವರಿಯಲ್ಲಿ ಮಸೀದಿಗೆ ಸಂಬಂಧಿಸಿದ ಎಲ್ಲಾ ಅರ್ಜಿಗಳ ವಿಚಾರಣೆಗೆ ಅಲಹಾಬಾದ್ ಹೈಕೋರ್ಟ್ ತಡೆಯಾಜ್ಞೆ ತರುತ್ತೆ. 2019ರಲ್ಲಿ ದಾಖಲಾಗಿದ್ದ ಅರ್ಜಿಗಳ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳುತ್ತೆ ವಾರಣಾಸಿ ಸೆಷನ್ಸ್ ಕೋರ್ಟ್. 2021ರ ಆಗಸ್ಟ್ನಲ್ಲಿ ಮಸೀದಿಯಲ್ಲಿರೋ ಹಿಂದೂ ದೇವರಿಗೆ ಪೂಜೆಗೆ ಅವಕಾಶ ಕೋರಿ ನಾಲ್ವರು ಮಹಿಳೆಯರು ಸೆಷನ್ಸ್ ಕೋರ್ಟ್ನಲ್ಲಿ ದಾವೆಯನ್ನ ಹೂಡ್ತಾರೆ. 2022ರ ಮೇನಲ್ಲಿ ಗ್ಯಾನವಾಪಿ ಶೃಂಗಾರ ಗೌರಿ ಇರುವ ಮಸೀದಿಯಲ್ಲಿ ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಳುವಂತೆ ವಾರಣಾಸಿ ಜಿಲ್ಲಾಧಿಕಾರಿಗಳಿಗೆ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡುತ್ತೆ. 2022ರ ಅಕ್ಟೋಬರ್ನಲ್ಲಿ ಮಸೀದಿಯಲ್ಲಿ ಕಾರ್ಬನ್ ಡೇಟಿಂಗ್ ಮಾಡುವಂತೆ ಕೋರಿದ್ದ ಅರ್ಜಿಯನ್ನ ವಜಾಗೊಳಿಸುತ್ತೆ ವಾರಣಾಸಿ ಕೋರ್ಟ್. 2023ರ ಜುಲೈ 21ರಲ್ಲಿ ಮಸೀದಿಯಲ್ಲಿ ವೈಜ್ಞಾನಿಕ ಸಮೀಕ್ಷೆ ನಡೆಸುವಂತೆ ಭಾರತೀಯ ಪುರಾತತ್ವ ಇಲಾಖೆಗೆ ನಿರ್ದೇಶನವನ್ನ ನೀಡುತ್ತೆ ವಾರಣಾಸಿ ಕೋರ್ಟ್. 2023ರ ಜುಲೈ 24ರಂದು ಪುರಾತತ್ವ ಇಲಾಖೆಯ 30 ಸದಸ್ಯರ ತಂಡ ಮಸೀದಿಯಲ್ಲಿ ಸಮೀಕ್ಷೆ ಕೆಲಸಗಳನ್ನ ಆರಂಭಿಸುತ್ತೆ. ಅದೇ ದಿನದಂದು ಸಮೀಕ್ಷೆಗೆ 2 ದಿನ ತಡೆ ನೀಡುತ್ತೆ ಸುಪ್ರೀಂ ಕೋರ್ಟ್. ಮಸೀದಿ ಸಮಿತಿ ಅಲಹಾಬಾದ್ ಹೈಕೋರ್ಟ್ ಮೆಟ್ಟಿಲೇರುತ್ತೆ. ಇನ್ನು 2023ರ ಜುಲೈ 25ರಂದು ವಾರಣಾಸಿ ಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡಿ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಇಮ್ತಿಯಾಜ್ ಮಸೀದಿ ಸಮಿತಿ ಅರ್ಜಿಯನ್ನ ಸಲ್ಲಿಸುತ್ತೆ. 2023ರ ಜುಲೈ 27ರಂದು ವಾದ ಪ್ರತಿವಾದವನ್ನ ಆಲಿಸಿ ತೀರ್ಪು ಕಾಯ್ದಿರಿಸುತ್ತೆ ಅಲಹಾಬಾದ್ ಹೈಕೋರ್ಟ್. 2023ರ ಆಗಸ್ಟ್ 3ರಂದು ಮಸೀದಿಯಲ್ಲಿ ವೈಜ್ಞಾನಿಕ ಸಮೀಕ್ಷೆಗೆ ಆದೇಶ ಮಾಡಿದ್ದ ಸೆಷನ್ಸ್ ಕೋರ್ಟ್ ಆದೇಶವನ್ನ ಎತ್ತಿ ಹಿಡಿಯುತ್ತೆ ಹೈಕೋರ್ಟ್. ಗತಕಾಲದ ಸತ್ಯ ಅರಿಯಲು, ನ್ಯಾಯದಾನ ಮಾಡಲು ವೈಜ್ಞಾನಿಕ ಸಮೀಕ್ಷೆ ಅಗತ್ಯವಿದೆ ಅಂತ ಸರ್ವೆ ಕಾರ್ಯ ಮುಂದುವರೆಸಲು ಪುರಾತತ್ವ ಇಲಾಖೆಗೆ ಸೂಚನೆಯನ್ನ ನೀಡಲಾಗುತ್ತೆ. ಇನ್ನು ಮಸೀದಿಯಲ್ಲಿ ಶಿವಲಿಂಗ ಪತ್ತೆಯಾಗಿದೆ ತಡ, ಅದು ಮುಂಚೆ ದೇವಾಲಯ ಆಗಿತ್ತು ಅನ್ನೋದು ಪಕ್ಕಾ ಆಗುತ್ತೆ. ಅಲ್ಲದೆ ಸಾಕಷ್ಟು ಪುರಾವೆಗಳು ಸಿಕ್ಕಿರೋದ್ರಿಂದ ಇದು ಹಿಂದೂಗಳಿಗೆ ಸಿಗೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಇನ್ನು ನಾವು ಆಗ್ಲೇ ಹೇಳಿದ ಹಾಗೆ ಅಯೋಧ್ಯೆ ಹಿಂದೂಗಳಿಗೆ ಸೇರಿದ್ದು ಅಂತ ಗೊತ್ತಾಗೋದ್ರಲ್ಲಿ kkmohammad ಅವರ ಪಾತ್ರ ದೊಡ್ಡದು ಅಂತ. 1976-77ರಲ್ಲಿ ಅಯೋಧ್ಯ ಜಾಗದಲ್ಲಿ ಪ್ರೊಫೆಸರ್ ಬಿಬಿ ಲಾಲ್ ನೇತೃತ್ವದಲ್ಲಿ ಸರ್ವೆ ನಡೆಸಿದಾಗ ಆ ಟೀಮ್ನಲ್ಲಿ kkmohammad ಅವರು ಕೂಡ ಇರ್ತಾರೆ. ಬಾಬ್ರಿ ಮಸೀದಿ ನೆಲೆ ನಿಂತಿದ್ದ 12 ಕಂಬಗಳು ದೇವಾಲಯದ ಕಂಬಗಳಂತೆ ಇರೋದು ಪತ್ತೆಯಾಗುತ್ತೆ. ಆ ಕಂಬಗಳ ಮೇಲೆ ಹಿಂದೂಗಳ ಚಿಹ್ನೆಯಾದ ಪೂರ್ಣ ಕಲಶ ಇರೋದು ಪತ್ತೆಯಾಗುತ್ತೆ. ಅಲ್ಲದೆ ದೇಗುಲದ ಮೇಲೆ ಹಿಂದೂ ದೇವರು ದೇವತೆಗಳ ಚಿತ್ರ ಇದ್ದು ಅದನ್ನ ವಿರೂಪಗೊಳಿಸಿರೋದು ಕಂಡುಬರುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮಸೀದಿ ಒಳಗಡೆ ಹಿಂದೂ ದೇವರ ಒಂದಷ್ಟು ವಿಗ್ರಹಗಳು ಪತ್ತೆಯಾಗುತ್ತೆ. ಇಸ್ಲಾಂನಲ್ಲಿ ಮೂರ್ತಿ ಪೂಜೆ ನಿಷಿದ್ಧ. ಅಂಥದ್ರಲ್ಲಿ ವಿಗ್ರಹಗಳು ಹಾಗೂ ಅವುಗಳನ್ನ ಇರಿಸೋ ಜಾಗ ಕಂಡು ಬಂದಿದ್ರಿಂದ ಅಲ್ಲಿ ದೇಗುಲ ಇತ್ತು ಅನ್ನೋದು ಪಕ್ಕಾ ಆಗುತ್ತೆ. ಆದ್ರೆ ಈ ವಿಚಾರವನ್ನ ಪ್ರೊಫೆಸರ್ ಬಿಬಿ ಲಾಲ್ ಬಹಿರಂಗ ಪಡಿಸೋದೇ ಇಲ್ಲ. ಅದಕ್ಕೆ ಕಾರಣ ಅಂದಿನ ಸರ್ಕಾರಗಳ ಒತ್ತಡ, ಬೆದರಿಕೆ ಅಂತ ಹೇಳಲಾಗುತ್ತೆ. ಆದ್ರೆ ಅಸಲಿ ವಿಚಾರವನ್ನ ಬಿಚ್ಚಿಡೋದೇ kkmohammad. ಆ ಟೀಮ್ನಲ್ಲಿದ್ದ ಏಕೈಕ ಮುಸ್ಲಿಂ ಆಗಿದ್ದ kkmohammad ಅವರು ಸರ್ವೆಯಲ್ಲಿ ಕಂಡ ಸತ್ಯಾಂಶವನ್ನ ಬಿಚ್ಚಿಡ್ತಾರೆ. ಇದು 1990ರಲ್ಲಿ ಪತ್ರಿಕೆಗಳಲ್ಲಿ ಪ್ರಕಟವಾಗುತ್ತೆ. ಆ ಸತ್ಯವೇ ಇಂದು ರಾಮ ಮಂದಿರ ನಿರ್ಮಾಣಕ್ಕೆ ನಾಂದಿ ಹಾಡೋದು.
ಒಟ್ನಲ್ಲಿ ಸತ್ಯಕ್ಕೆ ಸಾವಿಲ್ಲ ಅಂತಾರೆ. ಹಿರಿಯ ಸಂಶೋಧಕರಾದ KK Mohammed ಅವರು ವಾಸ್ತವವನ್ನ ಕಣ್ಣಾರೆ ಕಂಡಿದ್ದಾರೆ. ಆದ್ರಿಂದಲೇ ಆ ಜಾಗಗಳು ಯಾರಿಗೆ ಸೇರಿದ್ದು ಅನ್ನೋದನ್ನ ಘಂಟಾಘೋಷವಾಗಿ ಹೇಳ್ತಿದ್ದಾರೆ. ಸರ್ವ ಧರ್ಮಗಳಿಗೂ ಬೆಲೆ ಕೊಡುವ ಭಾರತದಲ್ಲಿ ಹಿಂದೆ ನಡೆದ ತಪ್ಪುಗಳೆಲ್ಲವೂ ಇತ್ಯರ್ಥ ಆಗಲಿ ಅನ್ನೋದು ಎಲ್ಲರ ಆಶಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.